Hello, hi, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಅತ್ಯದ್ಭುತವಾದಂತಹ ಒಂದು ಹೋಮ್ ಮೇಕರ್ಸ್ಗೆ, ಗೃಹಿಣಿಯರಿಗೆ ಅಂತಲೇ ಇರುವಂತಹ ಹಲವಾರು ಎಕ್ಸ್ಕ್ಯೂಸ್ ಇರುವಂತಹ ಹಲವು ಕೆಲಸಗಳ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಎರಡು ಮಾತ್ರ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮನೆಯಲ್ಲೇ ಕೂತು ಮಾಡುವಂತಹ ಕೆಲಸ, ಕಮ್ಮಿ ಬಜೆಟ್ನ ಇನ್ವೆಸ್ಟ್ ಮಾಡಿ ಮಾಡುವಂತಹ ಕೆಲಸ. ನಾವು ಯಾರಿಗೇ ಆದರೂ ಏನು ಹೇಳ್ತೀವಿ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಸ್ಟಾರ್ಟಿಂಗಲ್ಲೇ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಕಮ್ಮಿ ಮಾಡಿ, ಅದರಲ್ಲಿ ಬಂದಿದ್ದಂತಹ ಲಾಭನ ನೋಡಿ ಆಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ನ ಮಾಡಿ ಅಂತ ನಾವು ಹೇಳ್ತೀವಿ. ಅದೇ ಈ ಒಂದು ಅಂದರೆ ನಾನು ಹೇಳ್ತಾ ಇರುವಂತಹ ಬಿಸ್ನೆಸ್ನಲ್ಲಿ ಜಾಸ್ತಿ ಇಲ್ಲ, ಒಂದು 500 ರೂಪಾಯಿ ಒಳಗೆ ಇರುತ್ತೆ ಇನ್ವೆಸ್ಟ್ಮೆಂಟು. 500 ರೂಪಾಯಿ ಇನ್ವೆಸ್ಟ್ ಮಾಡಿ 15,000 ತಿಂಗ್ಳಿಗೆ ನೀವು ತಗೋಬೋದು. ಹೇಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಬನ್ನಿ, 500 ರೂಪಾಯಿನ ಇನ್ವೆಸ್ಟ್ ಮಾಡಿ ತಿಂಗಳಿಗೆ 15,000 ರೂಪಾಯಿನ ಹೇಗೆ ಪಡೆಯೋದು, ಯಾವುದು ಅದು ಮನೆಯಲ್ಲೇ ಮಾಡುವಂತಹ ಹೋಮ್ ಬಿಸ್ನೆಸ್ ಯಾವುದು ಗೃಹಿಣಿಯರಿಗೆ, ಗೃಹಿಣಿಯರು ಅಂತ ಅಲ್ಲ, ಮನೆ ಮಂದಿ ಎಲ್ಲ ಸೇರಿ ಮಾಡಿದ್ರೂ ಕೂಡ 15,000 ಗಳಿಸ್ಬೋದು. ಯಾವುದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಯಾರಿಗೆ ಆದರೂ ಹೇಳೋದು, ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಲಾಭ ಪಡಿತೀವಿ ಅಂದರೆ ಅದು ಆಗದೇ ಇರುವಂತಹ ಕೆಲಸ. ಕಮ್ಮಿ ಇನ್ವೆಸ್ಟ್ಮೆಂಟಲ್ಲಿ ಚೆನ್ನಾಗಿ ಬಿಸ್ನೆಸ್ ಮಾಡ್ಕೋಬೇಕು. 1 kg ಕಡಲೆ ಬೀಜದ ಬೆಲೆ 164, ಓಕೆನಾ? 164. ಸೊ ಇದು ಏನು ಕೇಳ್ತಾ ಇದ್ದೀನಿ, ಈ ಬೆಲೆನ ಯಾಕೆ ಹೇಳ್ತಾ ಇದ್ದೀನಿ ಅಂತ ನೀವು ಕೇಳೋ ಹಾಗಿದ್ರೆ, 164 ರೂಪಾಯಲ್ಲಿ ನಾವು ಏನಿಲ್ಲ ಅಂತ ಅಂದ್ರೂ ಮಿನಿಮಮ್ ಒಂದು 100ರಿಂದ 150 ರೂಪಾಯಿ ಉಳಿಸ್ಬೋದು. ಹೇಗೆ ಅಂತೀರಾ? ನಿಮಗೆಲ್ಲ ಗೊತ್ತೇ ಇದೆ, ಬಾರ್ಗಳಲ್ಲಾಗಿರ್ಬೋದು, ಬೇರೆ ಪೆಟ್ಟಿಗೆ ಅಂಗಡಿಲಾಗಿರ್ಬೋದು, ಎಲ್ಲ ಕಡೆ ಮಸಾಲೆ ಕಡಲೆ ಬೀಜ ಅಂತ ನಿಮಗೆ ಗೊತ್ತೇ ಇದೆ ಅಲ್ವಾ? ಸೊ ಎಸ್, ಹೌದು, ಅದು ಆ ರೀತಿಯಾಗಿ ಮಸಾಲೆ ಕಡಲೆ ಬೀಜನ ಮನೆಯಲ್ಲೇ ಮಾಡಿ ಸ್ಮಾಲ್ ಪ್ಯಾಕ್ಸ್ ಬರುತ್ತೆ ಗೊತ್ತಾ, ಎಳ್ಳು ಬೆಲ್ಲ ಹಂಚ್ತೀವಿ ನೋಡಿ, ಆ ಒಂದು ಪ್ಯಾಕೆಟ್ನಲ್ಲಿ ಒಂದು 15ರಿಂದ 20 ಗ್ರಾಮ್, 15 ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. 15 ಗ್ರಾಮನ್ನು 1 kgಲಿ ನಾವು ಡಿವೈಡ್ ಮಾಡ್ತೀವಿ ಅಂತ ಅಂದರೆ 60 ಪ್ಯಾಕ್ ಅಂತೂ ಆಗೇ ಆಗುತ್ತೆ. ಸೊ ಆ 60 ಪ್ಯಾಕಲ್ಲಿ ನಾವು ಹೇಗೆ 60 ಪ್ಯಾಕ್ ನೋಡಿ, 60 ಇಂಟು 4 ರುಪೀಸ್ಗೆ, 5 ರೂಪಾಯಿಗೆ ನಾವು ಯೂಶ್ವಲಿ ಕೊಡೋಣ, ಬೇಡ ಕಮ್ಮಿ ಅಂತ ಅಂದರೆ 4 ರೂಪಾಯಿಗೆ ಬರುತ್ತೆ. ಸೊ 240 ರೂಪಾಯಿ ಆಗುತ್ತೆ. 240 ರೂಪಾಯಿಯಲ್ಲಿ ನಾವು ಕಡಲೆ ಬೀಜದ ಬೆಲೆ ಕಳೆಯೋಣ. 164 ರೂಪಾಯಿನ ಕಳೆದ್ರೆ 240 ಮೈನಸ್ 164, 164 ಅಂತ ಅಂದರೆ 76 ರೂಪಾಯಿ ಮಿಗುತ್ತೆ ನಮಗೆ, ಓಕೆನಾ? 74 ರೂಪಾಯಿ ಮಿಗುತ್ತೆ. ಸೊ ಅದೇ ರೀತಿಯಾಗಿ 1 kgಗೆ 76 ರೂಪಾಯಿ ಮಿಕ್ತು ಅಂದರೆ ಒಂದು 5 kg ಮಾಡೋಣ. 5 kg into 74 ರೂಪಾಯಿ ಅಂತ ಅಂದರೆ 370 ರೂಪಾಯಿ. 370 ಇಂಟು 30 ದಿನಕ್ಕೆ ಅಂತ ಅಂದರೆ 11,100 ರೂಪಾಯಿ. ನೀವು ಮನೆಯಲ್ಲೇ ಕೂತು ಮಾಡಬಹುದಾದಂತಹ ಕೆಲಸದಲ್ಲಿ ನೀವು ಮಿನಿಮಮ್ ಅಂತ ಅಂದರೂ 11,100 ರೂಪಾಯಿ. ಇನ್ನೂ ನಾನು ಜಾಸ್ತಿ kgsನ ನಾನು ಏನಾದ್ರು ಲೆಕ್ಕ ಹಾಕೊಂಡೆ ಅಂತ ಅಂದರೆ 5 kg 10 kg ಆ ರೀತಿಯಾಗಿ ಮಾಡೋ ಹಾಗಿದ್ರೆ ಕೂಡ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಸೊ ಹಾಗೆ ಅದನ್ನು ಹೇಗೆ ಕೊಡೋದು ಅವ್ರಿಗೆಲ್ಲ ಅಂತಂದರೆ, ಅಲ್ಲಿ ಯಾರು ಎಂಪ್ಲಾಯೀಸ್ ಯಾರು ಇದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಅಲ್ಲಿ ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಥರ ನಾವು ಕೊಡ್ತೀವಿ, ಮನೆಯಿಂದ ಮಾಡಿ ಕೊಡ್ತೀವಿ, ಸೊ ಇಲ್ಲಿ ನೀವು ಸೇಲ್ ಮಾಡ್ಕೊಳ್ಳಿ, ನಮಗೇನು ಅಷ್ಟೊಂದು ಲಾಭ ಬೇಡ, ನಮಗೊಂದು 4 ರುಪೀಸ್ ಕೊಟ್ಟರೆ ಸಾಕು ಅಂತ. ನೀವು ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ಈ ಒಂದು ಟಿಪ್ನ ನಾನು ಹೇಳ್ತಾ ಇರೋದಕ್ಕೆ ಎಷ್ಟೋ ಜನಕ್ಕೆ ಇದು ಹೆಲ್ಪ್ ಆಗಿದೆ. ನನಗೆ ಎಷ್ಟೊಂದು ಜನ ಪರ್ಸ್ನಲಾಗಿ ಮೇಲ್ ಮಾಡ್ತಾ ಇರೋರನ್ನ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕಷ್ಟದಲ್ಲೇ ಇದ್ದಾಗೆ ಇದ್ದಾರೆ. ಸೊ ಅವರು ಈ ಒಂದು ಕೆಲಸನ ಮಾಡ್ಬೋದು. ಅಲ್ಲಿ ಯಾರಾದ್ರು ಕಾಂಟ್ಯಾಕ್ಟ್ನ ಮಾಡಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ಪುಟಾಣಿ ಹೆಲ್ಪ್ ಅಂದರೆ ತಿಂಗಳಿಗೆ 12,000 ದುಡಿಯೋದು it's not a easy matter ನನ್ನ ಪ್ರಕಾರ. ಸೊ ಯಾರೇ ಆದರೂ ಅಷ್ಟೇ, ಯಾವ್ದಾದ್ರು ಒಂದು ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂತ ಅಂದರೂ ಅಲ್ಲೂ ಅಷ್ಟೇ ಕೂತು ಯಾರಿಗೂ ದುಡ್ಡು ಕೊಡಲ್ಲ, ಎಲ್ಲ ಕಷ್ಟಪಟ್ಟೆ ದುಡ್ಡು ತೊಗೊಳ್ಳೋದು. ಸೊ ಅಂಥದ್ರಲ್ಲಿ ನಾವು ಮನೆಯಲ್ಲೇ ಕೂತು 12-18 ಸಾವಿರ ದುಡಿತೀವಿ ಅಂದರೆ ಅದು ಈಸಿ ಮಾತೇ ಅಲ್ಲ. ಸೊ ಈ ಟಿಪ್ ನಿಮಗೆ ಹೆಲ್ಪ್ ಆಗ್ಬೋದು ಆಗುತ್ತೆ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋನ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಮನೆಯಲ್ಲೇ ಮಾಡಬಹುದಾದಂತಹ ಕೆಲಸ ಆಗಿರೋದ್ರಿಂದ ನಾನು ಇದನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ. 500 ರೂಪಾಯಿ ಇನ್ವೆಸ್ಟ್ ಮಾಡಿ ಸಾಕು, ತಿಂಗಳಿಗೆ ನೀವು 10ರಿಂದ 12 ಸಾವಿರ ಪಕ್ಕ ನಿಮಗೆ ಹಣ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.